ಗೆಳತಿ, ಕಾಯುವೆ ನಾನು ರತ್ತೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ನಮಸ್ತೆ ಎಲ್ಲರಿಗೂ, welcome back to my channel Ganu Prakash vlogs. ನಾನು ಗಾನಶ್ರೀ. ಇವತ್ತು ಬನ್ನಿ ಕೇಕ್ ಮಾಡೋಣ ಗೋಧಿ ಹಿಟ್ಟಿಂದ, ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ. ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಬೌಲು. ಅದಕ್ಕೆ ಒಂದು ಲೋಟದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನಂತರ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಮ್ಮ ಸ್ವೀಟ್ ಹೇಗೆ ಬೇಕು ನೋಡಿಕೊಂಡು, ಸ್ವೀಟ್ ಜಾಸ್ತಿ ಬೇಕಾ ಸ್ವೀಟ್ ಕಡಿಮೆ ಬೇಕಾ ನೋಡಿಕೊಂಡು ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಕಲಸಿ ರೆಡಿ ಮಾಡಿಟ್ಕೊಳ್ಳಿ. ಮೂರೂ ಮಿಕ್ಸ್ ಆಗಬೇಕು. ಎಣ್ಣೆ, ಮೊಸರು ಮತ್ತು ಸಕ್ಕರೆ ಎರಡು ಮೂರೂ ಫುಲ್ಲು ಕರ್ಗೋಗಬೇಕು. ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಜರಡಿ ಇಟ್ಕೊಂಡಿರೋ ಗೋಧಿ ಹಿಟ್ಟನ್ನು ಒಂದು ಕಪ್, ಒಂದೂವರೆ ಕಪ್ಪಷ್ಟು ಆ್ಯಡ್ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿರಿ. ಹೇಗೆ ಬೇಕೋ ನಮ್ಗೆ ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಸೋಡಾ ಮತ್ತು ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಅದು ಸ್ವಲ್ಪ ಉಬ್ಬಿ ಬರುತ್ತೆ ಚೆನ್ನಾಗಿ ಕೇಕು. ನಂತರ ಬೇಕಾದರೆ ಬ ಕಲಸುವಾಗ ಹಾಲನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಗಟ್ಟಿಯಾಗಿದೆ ಈಗ. ನಾವು ನೋಡ್ಕೊಂಡು ನೋಡ್ಕೊಂಡು ಹಾಲನ್ನ ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಒಂದೇ ಸರಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಡಿ, ತುಂಬ ತೆಳು ಆಗಿಬಿಡುತ್ತೆ. ತುಂಬ ತೆಳು ಆದರೂ ಚೆನ್ನಾಗಿ ಬರಲ್ಲ, ಗಟ್ಟಿಯಾಗಿದ್ದರೂ ಚೆನ್ನಾಗಿ ಬರಲ್ಲ. ಈ ಕನ್ಸಿಸ್ಟೆನ್ಸಿ ಈ ಈ ಥರ ಬಂದರೆ ಸಾಕು, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಈ ಕಡೆ ತುಂಬ ತೆಳ್ಳಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ. ನಾನು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಡ್ರೈ ಫ್ರೂಟ್ಸ್ ಏನಾದರೂ ಹಾಕೊಬೋದು, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಏನಾದರೂ ಹಾಕೊಬೋದು. ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಪ್ರೀ ಹೀಟಿಗೆ ಇಟ್ಟಿದ್ದೀನಿ. Ten to fifteen minutes stove ಮೇಲೆ ಒಂದು ಇಡ್ಲಿ ಪಾತ್ರೆಗೆ ಉಪ್ಪಾಕಿ ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಫಿಫ್ಟೀನ್ ಮಿನಿಟ್ಸ್ ಆಗಿ ಪ್ರೀ ಹೀಟ್ ಆಗೋಕ್ಕೆ ಬಿಡಿ. ಓವನಲ್ಲಿದ್ದರೆ ಓವನ್ ಕೂಡ ಮಾಡ್ಬೋದು, ನಾನು ಸ್ಟೌವಲ್ಲಿ ಮಾಡ್ತಾಯಿದ್ದೀನಿ. ಅದು ಪ್ರೀ ಹೀಟ್ ಆಗಿದೆ. ನಂತರ ಒಂದು ಬೌಲಿಗೆ ಕೇಕ್ ಬ್ಯಾಟರ್ನ ಹಾಕೋದು. ಬೌಲಿಗೆ ತುಪ್ಪನ ಹಾಕ್ಕೊಳ್ಳಿ. ನಂತರ ಏನಾದರೂ ಹಸಿಟ್ಟು ಏನಾರು ಇದ್ದರೆ ಅದ್ರ ಮೇಲೆ ಹಾಕ್ಕೊಳ್ಳಿ. ಕೇಕು ಚೆನ್ನಾಗಿ ಬರುತ್ತೆ. ನಂತರ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ಳಿ. ಹಾಕಿ ನೀಟಾಗಿ ಎಲ್ಲನೂ ಒಂದು ಸಮ ಮಾಡ್ಕೊಳ್ಳಿ.
ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಪ್ರೀ ಹೀಟ್ ಆಗಿದೆ, ಅದಕ್ಕೆ ಈ ಬೌಲ್ನ ಇಟ್ಟು twenty thirty thirty five minutes ಲಿಡ್ನ close ಮಾಡಿ ಸ್ವಲ್ಪ ಹೊತ್ತು ಬಿಡಿ. ನಂತರ easy home made wheat flour cake ready.